ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಮೊದಲಿಂದಲೂ ಬಿಂಬಿತ ಆಗಿದ್ದು ಬೆಂಗಳೂರು ಗ್ರಾಮಾಂತರ.
ತುಂಬಾ ಮಂದಿ ಓ ಮಂಜುನಾಥ್ ಅವರ ಒಳ್ಳೆ ಅಭ್ಯರ್ಥಿ, ಗೆಲ್ಸೋಣ, ಒಳ್ಳೆ ಮನುಷ್ಯ,
ಈ ಬಾರಿ ಕಾಂಗ್ರೆಸ್ ಅದನ್ನ ಶತಾಯಗತಾಯ ಗೆದ್ಕೋಬೇಕು. ಯಾಕೆಂದ್ರೆ ಅಲ್ಲಿ D K versus H D K.
ಅವ್ರೇನಾದ್ರೂ ಗೆದ್ಬಿಟ್ರೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ, ಅದು ಆರೋಗ್ಯ ಇಲಾಖೆ ಸಿಕ್ಬಿಟ್ರೆ ಇನ್ನ ಒಳ್ಳೇದಾಗತ್ತೆ ಅನ್ನೋ ಲೆಕ್ಕಾಚಾರ.
ಕೇಂದ್ರದಲ್ಲಿ ಆರೋಗ್ಯ ಖಾತೆ ಕೊಡ್ತಾರೆ ಆಗತ್ತೆ ಅನ್ನೋದು. ಡಿ ಕೆ ಶಿವಕುಮಾರ್ ಹೆಂಗೆ ಅಂದ್ರೆ ಕನಕಪುರಕ್ಕೆ ಪ್ರಚಾರಕ್ಕೆ ಹೋಗದೆ ಇರೋ ಮನುಷ್ಯ, ಹೋಗದೇನೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಲೀಡಲ್ಲಿ ಗೆಲ್ತಾ ಇರೋರು.
ಹೌದು, ಈಸಿಯಾಗಿ ಬಿಟ್ಕೊಡಲ್ಲ ಅಂತಾನು ಹೇಳ್ಬೋದು.
ಹಾ, ಅವರು ಒಳ್ಳೆ ವ್ಯಕ್ತಿತ್ವ, ಇವರು ಜನರ ಜೊತೆ ಸಂಪರ್ಕ. ಜೂನ್ ನಾಲ್ಕಕ್ಕೆ ಕಾಯ್ಬೇಕಷ್ಟೇ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ karnataka ದಲ್ಲಿ ಈ ಬಾರಿ ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಮೊದಲಿಂದಲೂ ಬಿಂಬಿತ ಆಗಿದ್ದು ಬೆಂಗಳೂರು ಗ್ರಾಮಾಂತರ.
ನಿಜ, ಯಾಕೆಂದ್ರೆ d k suresh ಹಾಲಿ ಸಂಸದರು, ಬಟ್ ಅವರ ವಿರುದ್ಧ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಕುತೂಹಲ ಇತ್ತು. ಅಳೆದು ತೂಗಿ ಕೊನೆಗೆ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರಿಗೆ ಟಿಕೆಟ್ ಕೊಟ್ರು. ಆಗ್ಲೇ ಒಂದ್ ಕಡೆ ತುಂಬಾ ಮಂದಿ ಓ ಮಂಜುನಾಥ್ ಅವರ ಒಳ್ಳೆ ಅಭ್ಯರ್ಥಿ, ಗೆಲ್ಸೋಣ, ಒಳ್ಳೆ ಮನುಷ್ಯ, ಯಾಕೆಂದ್ರೆ ಡಾಕ್ಟರ್ ಆಗಿದ್ಕೊಂಡು ಎಷ್ಟೋ ಹೃದ್ರೋಗಿಗಳಿಗೆ ಸಹಾಯ ಮಾಡಿದ್ದಾರೆ, ಜಯದೇವ ಆಸ್ಪತ್ರೆಯನ್ನ ಎಷ್ಟೋ ದಿನ ನಿರ್ದೇಶಕರಾಗಿ ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗಿದ್ದಾರೆ, ಒಳ್ಳೆ ಅಭ್ಯರ್ಥಿ ಅನ್ನೋ ಅಭಿಪ್ರಾಯ ಬಂತು. ಬಟ್ ಈ ಒಳ್ಳೆ ಅಭಿಪ್ರಾಯ ವೋಟ್ ಆಗಿ ಕನ್ವರ್ಟ್ ಆಗುತ್ತಾ ಇಲ್ವಾ, ಆಗಿದ್ಯಾ ಅನ್ನೋದ್ರ ಬಗ್ಗೆನೇ ಈಗಿರೋ ಕ್ಯೂರಿಯಾಸಿಟಿ ರಿಸಲ್ಟ್ ಮೇಲೆ.
ಹೌದು, ನೀವು ಇದು ಹೇಳಿದಾಗ ನನಗೆ ಯಾರೋ ನನ್ನ ಫ್ರೆಂಡ್ ವಿಶ್ವನಾಥ್ ಅಂತ ಅವ್ರು ಹೇಳ್ತಾ ಇದ್ರು, ಈ ಅವ್ರಿಗೆ ಎಲ್ಲ ಕೇಳೋದಂತೆ, ಯಾಕೆ ಇಂಥವ್ರೆಲ್ಲ ರಾಜಕೀಯಕ್ಕೆ ಇಂಥವ್ರು ಬರಬಾರ್ದಪ್ಪ ರಾಜಕೀಯಕ್ಕೆ, ರಾಜಕೀಯ ಸರಿ ಇಲ್ಲ ಅಂತ.
ಹ್ಮ್ ನಿಜ, ಆ ಮಾತು ಕೇಳಿ ಬಂದಿದ್ದು.
ಆದ್ರೆ ರಾಜಕೀಯಕ್ಕೆ ಬರಬಾರ್ದು ಅಂದ್ರೆ ಹಾಗಾದ್ರೆ ಒಳ್ಳೆಯವ್ರು ರಾಜಕೀಯಕ್ಕೆ ಬಂದ್ರೆ ಒಳ್ಳೇದಾಗುತ್ತಲ್ವಾ?
ಹ್ಮ್
ಜನ ಎಷ್ಟ್ರ ಮಟ್ಟಿಗೆ ಯೋಚನೆ ಮಾಡ್ತಾರೆ ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ತರದವ್ರು ರಾಜಕೀಯಕ್ಕೆ ಬೇಡ, ಇವರು ರಾಜಕೀಯ ಅಂದ್ರೆ ಕೆಟ್ಟದು, ಹೊಲ್ಸು.
ಹ್ಮ್ ಹ್ಮ್ ನಿಜ.
ಹಾಗಾದ್ರೆ ಇಲ್ಲಿ ಬಂದ್ರೆ ಅಂತವ್ರು ಉಳಿಯಕ್ ಸಾಧ್ಯ ಇಲ್ವಾ, ಒಳ್ಳೆಯವ್ರು ಒಳ್ಳೆಯವರಾಗಿರಕ್ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆ ಸುಮ್ನೆ ಅಂದ್ರೆ ಹೇಳ್ದಾಗ ನನ್ಗನ್ಸಿದ್ದು. ಈ ಕ್ಷೇತ್ರದಲ್ಲಿ ನಿಜಕ್ಕೂ ಈ ಸಾರಿ ಬೆಂಗಳೂರು ಗ್ರಾಮಾಂತರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ದ ಒಂದೇ ಒಂದು ಕ್ಷೇತ್ರ.
ಹ್ಮ್
ಈ ಬಾರಿ ಕಾಂಗ್ರೆಸ್ ಅದನ್ನ ಶತಾಯಗತಾಯ ಗೆದ್ಕೋಬೇಕು. ಯಾಕೆಂದ್ರೆ ಅಲ್ಲಿ D K versus H D K. ಈ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ಎಚ್ ಡಿ ಕೆ ಇದ್ರೆ ಕನಕಪುರದಲ್ಲಿ ಡಿ ಕೆ ಇದ್ದಾರೆ.
ಹೌದು,
ಅಕ್ಕಪಕ್ಕದ ಒಂದೇ ಜಿಲ್ಲೆಯಲ್ಲಿ ಬರುವಂತ ಎರಡು ತಾಲೂಕುಗಳಲ್ಲಿ ಎರಡು ಒಕ್ಕಲಿಗ ಪವರ್ ಸೆಂಟರ್ಸ್ ಅಂತ ಅನ್ಬೋದು.
ನಿಜ.
ಡಿ ಕೆ ಶಿವಕುಮಾರ್ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಒಕ್ಕಲಿಗ, ದೇವೇಗೌಡರಿಗೊಂದು ಅವಕಾಶ ಕೊಟ್ರಿ, ಕುಮಾರಸ್ವಾಮಿ ಅವ್ರಿಗೊಂದು ಅವಕಾಶ ಕೊಟ್ರಿ, ನನಗೂ ಒಂದು ಅವಕಾಶ ಕೊಡಿ ಸಿ ಎಂ ಆಗೋದಕ್ಕೆ ಅಂತ ಕೇಳಿ ಒಕ್ಕಲಿಗ ಮತಗಳನ್ನ ಐದು ಪರ್ಸೆಂಟ್ ಮತಗಳನ್ನ ಬಹುತೇಕ ಸೆಳ್ಕೊಂಡ್ರು ಈ ಕಡೆಗೆ ಅಂತ ಹೇಳ್ತಾರೆ. ಅದೊಂದು ದೊಡ್ಡ ವೋಟ್ ಶೇರ್ ಹಾಗೆ ನೋಡಿದ್ರೆ.
ಹ್ಮ್
ಹಾಗಾಗಿ ಈ ಬಾರಿ ಅವರಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಗೆದ್ಕೋಬೇಕು ಅನ್ನೋದು ಡಿ ಕೆ she ಅವ್ರಿಗೆ ಪ್ರತಿಷ್ಠೆ, ಇನ್ನೊಂದ್ ಕಡೆ ಕಳ್ಕೋಬಾರ್ದು ಅಂತ ಅನ್ನೋದು ಗೌಡ್ರ ದೇವೇಗೌಡರ ಕುಟುಂಬಕ್ಕೆ ಒಂದು ಪ್ರತಿಷ್ಠೆ.
ಅದೇ, ಹೌದು.
ಈ ಎರಡು ಪ್ರತಿಷ್ಠೆಯ ಪ್ರಶ್ನೆಯಲ್ಲಿ ಈ ವಿಧಾನಸಭಾ ಕ್ಷೇತ್ರವಾರುನೇ ಹೋಗೋದಾದ್ರೆ ಮೊದಲಿಗೆ ಇದು ಅರ್ಧ ಬೆಂಗಳೂರು ಅರ್ಧ ರಾಮನಗರ. ಒಂಥರ ಬೆಂಗಳೂರು ವೋಟರ್ಸ್ ಜಾಸ್ತಿ ಇದ್ದಾರೆ.
ಹ್ಮ್
ನೀವು ನೋಡಿದ್ರೆ ಈ ರಾಜರಾಜೇಶ್ವರಿ ನಗರ, ಕುಣಿಗಲ್ಲು, ಆನೇಕಲ್ಲು, ಬೆಂಗಳೂರು ಸೌತ್.
ಹ್ಮ್
ಈ ಕ್ಷೇತ್ರಗಳಲ್ಲಿ ಈ ಬೆಂಗಳೂರು ವೋಟರ್ಸ್ ಏನಿದಾರಲ್ಲ, ಇವರು ವೋಟರ್ಸ್ ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಸಿಟಿಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆದ್ರೆ ಸಿಟಿಲಿ ವೋಟ್ ಮಾಡೋರು ಕಡಿಮೆ.
ಹೌದು,
ಆ ಕಡೆ ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ, ಇಲ್ಲಿ ವೋಟರ್ಸ್ ಕಡಿಮೆ ಇರ್ಬೋದು, ಬಟ್ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ, ವೋಟ್ ಜಾಸ್ತಿ ಮಾಡ್ತಾರೆ.
ಜಾಸ್ತಿ.
ಇವರಲ್ಲಿ ಯಾರ ಪರ ವೋಟ್ ಬಿದ್ದಿದೆ, ಏನಾಗಿದೆ, ಇದು ಬಹಳ ಅಂದ್ರೆ ಪ್ರತಿ ಕ್ಷೇತ್ರ ಕೂಡ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಈ ಕುಣಿಗಲಲ್ಲಿ ಯಾರ ಪರ ಜಾಸ್ತಿ ಬಂದಿರ್ಬೋದು, ರಾಜರಾಜೇಶ್ವರಿ ನಗರದಲ್ಲಿ ಯಾರ ಪರ ವೋಟ್ ಬಿದ್ದಿರ್ಬೋದು, ಈ ಎಲ್ಲ ಲೆಕ್ಕಾಚಾರಗಳು ಶುರುವಾಗಿದೆ.
ಹ್ಮ್
ತುಂಬಾ ಒಂಥರ ಮೈನ್ಯೂಟ್ ಆಗಿ ಹುಡುಕ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಯಾರು ಗೆಲ್ತಾರೆ ಅಂತ.
ಅದೇ ಒಂದಷ್ಟು ಅವರಿಗೆ ಆಂತರಿಕ ಸಮೀಕ್ಷೆ ಕೂಡ ಬಂದಿರುತ್ತೆ, ಯಾರ ಪರವಾಗಿ ಬರಬಹುದು ರಿಸಲ್ಟ್ ಅಂತ.
ಹ್ಮ್
ಸೊ ನನಗೆ ಬಂದಂತ ಮಾಹಿತಿ ಪ್ರಕಾರ ಈಗ ನಮ್ಮ ಒನ್ ಇಂಡಿಯಾ ಕೂಡ ಮತದಾರರ ಮನದಾಳ ಅರಿಯೋದಕ್ಕೆ ಹೋಗಿದಾಗ ಹೋದಾಗ್ಲೂ ಕೂಡ ಮಿಕ್ಸ್ಡ್ ಒಪಿನಿಯನ್ನೇ ಬಂದಿದ್ದು. ಅಂದ್ರೆ ಕಂಪ್ಲೀಟ್ ಆಗಿ ಒಂದ್ ಕಡೆಗೇನೆ ಹೆಚ್ಚು ಜನರ ಒಲವು ಇರ್ಲಿಲ್ಲ.
ಹೌದು
ಕೆಲವೊಂದಿಷ್ಟು ಜನಕ್ಕೆ d k suresh ಅವ್ರು ಗೆಲ್ಬೇಕು ಅಂತ, ಇನ್ ಕೆಲವರು ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ಬೇಕು ಅಂತ. ಆದ್ರೆ ಕೆಲವೊಂದು ಸಮೀಕ್ಷೆ ನನಗೆ ಬಂದ ಮಾಹಿತಿ ಪ್ರಕಾರ ಮೈತ್ರಿ ಅಭ್ಯರ್ಥಿ ಒಂದ್ ಕಡೆ ಬಿಜೆಪಿ ಜೆಡಿಎಸ್ ವೋಟರ್ಸ್ ಎರಡೂ ಕಡೆ ವೋಟ್ ಬೀಳೋದ್ರಿಂದ ಮಂಜುನಾಥ್ ಅವರು ಗೆಲ್ಬಹುದು ಅನ್ನೋ ಮಾತು ಜಾಸ್ತಿ ಕೇಳಿ ಬರ್ತಾ ಇದೆ. ನನಗೆ ನನ್ನ ಕಿವಿಗೆ ಬಿದ್ದಂತ ವಿಚಾರಗಳು.
ಹೌದು, ಈಕ್ವಲ್ ಆಗಿ ಸುರೇಶ್ ಅವ್ರು ಗೆಲ್ಬೋದು.
ನಿಮ್ಗೆ ಯಾವ ಥರದ? ಹ್ಮ್
ಇದೊಂಥರ ಹೆಂಗೆ ಅಂದ್ರೆ, ಈ ಮಂಜುನಾಥ್ ಅವರು ಮೇಲ್ನೋಟಕ್ಕೆ ಎಲ್ರಿಗೂ ಇಷ್ಟ.
ಹ್ಮ್
ಎಷ್ಟೋ ಜನ ಹಾರ್ಡ್ಕೋರ್ d k suresh ಮತ ಹಾಕೋಂತವ್ರಿಗೆ ಕೂಡ ಮಂಜುನಾಥ್ ಅವ್ರಿಗೆ ಕೊಟ್ಬಿಡೋಣ, ಒಳ್ಳೆ ಮನುಷ್ಯನ್ ಗೆಲ್ಸೋಣ ಅಂತ, ಸರಳ ಸಜ್ಜನಿಕೆ, ಏನು ಮೈನಸ್ ಇಲ್ಲ ಅನ್ನುವಂಥದ್ದು.
ಹೌದು, ಸರಳ ಸಜ್ಜನಿಕೆ, ಅದೇ ಒಂದು ಪ್ಲಸ್ ಪಾಯಿಂಟ್ ಅವ್ರಿಗೆ.
ಮತ್ತೆ ಈ ರಾಜಕೀಯಕ್ಕಿಂತ ಅವ್ರು ಬೇಕು ಅನ್ನೋದು ಕೂಡ ಬಯಸ್ತಾ ಇದ್ದಾರೆ ತುಂಬಾ ಜನ.
ಹೌದು, ಯಾಕೆಂದ್ರೆ ಯಾವ ತರ ಆಗ್ಲೇ ಯೋಚನೆ ಮಾಡ್ಬಿಟ್ಟಿದ್ದಾರೆ ಕೆಲವರು ಅಂತ ಅಂದ್ರೆ, ಅವ್ರೇನಾದ್ರೂ ಗೆದ್ಬಿಟ್ರೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ, ಅದು ಆರೋಗ್ಯ ಇಲಾಖೆ ಸಿಕ್ಬಿಟ್ರೆ ಇನ್ನ ಒಳ್ಳೇದಾಗತ್ತೆ ಅನ್ನೋ ಲೆಕ್ಕಾಚಾರ.
ಕೇಂದ್ರದಲ್ಲಿ ಆರೋಗ್ಯ ಖಾತೆ ಕೊಡ್ತಾರೆ ಆಗತ್ತೆ ಅನ್ನೋದು. ಅಂದ್ರೆ ಎನ್ ಡಿ ಎ ಮೈತ್ರಿಗೆ ಈಗ ಜೆ ಡಿ ಎಸ್ಗೆ ಒಂದು ಮಂತ್ರಿ ಸ್ಥಾನ ಕೊಡ್ತಾರೆ.
ಹ್ಮ್
ಕುಮಾರಸ್ವಾಮಿ ರಾಜ್ಯ ರಾಜಕೀಯ ಬಿಟ್ಟು ಹೋಗಕ್ ಬಯಸಲ್ಲ. ಅವರು ನೆಕ್ಸ್ಟ್ ಏನಾದ್ರು ಚುನಾವಣೆ ಆದ್ರೆ ಇಲ್ಲಿ ಮುಖ್ಯಮಂತ್ರಿನ ಯಾವ್ದೋ ಒಂದಕ್ಕೆ ಬರ್ತಾರೆ.
ಹ್ಮ್
ಸೊ ಆ ಕಾರಣಕ್ಕಾಗಿ ಅವ್ರು ಮಂತ್ರಿ ಸ್ಥಾನ ಬಯಸೋದಿಲ್ಲ. ಹಾಗಾಗಿ ಜೆ ಡಿ ಎಸ್ ಇಂದ ಇನ್ನು ಬೇರೆ ಯಾರು ಇದ್ದಾರೆ ಅಂತ ಹೇಳಿದ್ರೆ ಆ ಕಡೆ ಮಲ್ಲೇಶ್ ಬಾಬು ಕೋಲಾರ, ಇನ್ನು ಹೊಸಬ್ರು, ಈ ಕಡೆ ಪ್ರಜ್ವಲ್ ರೇವಣ್ಣ, ಈ ಪರಿಸ್ಥಿತಿ ಸಿಕ್ಕಿದ್ರೆ ಬಹುಶಃ ಈ ಒಂದು ಬಿಜೆಪಿಯಿಂದ ಅಭ್ಯರ್ಥಿನೇ ಆದ್ರೂ ಕೂಡ ಗೌಡ್ರ ಫ್ಯಾಮಿಲಿ ಅಲ್ವಾ, ಅದು ಬೇರೆ ಕನ್ಸಿಡರ್ ಆಗುತ್ತೆ. ಜೊತೆಗೆ ಜೆ ಡಿ ಎಸ್ ಕಡೆಯಿಂದ ಒಬ್ರಿಗೆ ಮಂತ್ರಿ ಸ್ಥಾನ ಕೊಟ್ಟಂಗಾಗುತ್ತೆ. ಹಾಗೆ ಡಾಕ್ಟರ್ ಬೇರೆ, ಈ ಎಲ್ಲವನ್ನು ಕನ್ಸಿಡರ್ ಮಾಡ್ಕೊಂಡು ಇವ್ರು ಗೆದ್ರೆ ಡಾಕ್ಟ್ರು ಮಂತ್ರಿ ಆಗ್ಬಿಡ್ತಾರೆ ಅನ್ನೋದೆಲ್ಲ ಇದೆ.
ಹ್ಮ್
ಆದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಹೆಂಗೆ ಅಂದ್ರೆ ಕನಕಪುರಕ್ಕೆ ಪ್ರಚಾರಕ್ಕೆ ಹೋಗದೆ ಇರೋ ಮನುಷ್ಯ, ಹೋಗದೇನೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಲೀಡಲ್ಲಿ ಗೆಲ್ತಾ ಇರೋರು ಕಳೆದ ಹಲವು ಅವಧಿಗಳಿಂದ.
ಹೌದು
ಕಳೆದ ಬಾರಿ ಹಾಗೆ ನೋಡಿದ್ರೆ ಶ್ರೀನಿವಾಸ್ ಎಸ್ ಸಿ ಶ್ರೀನಿವಾಸ್ ಪುಲ್ಕೇಶಿ ನಗರ ಬಿಟ್ರೆ ಹೆಚ್ಚು ಲೀಡಲ್ಲಿ ಗೆದ್ದಿ ಡಿ ಕೆ ಶಿವಕುಮಾರ್ ಒಂದು ಲಕ್ಷ ಸಮಥಿಂಗ್.
ಹೌದು.
ಈ ಈ ಬಾರಿ ಕೂಡ ಈ ಬಾರಿ ಅತ್ಯಂತ ಹೆಚ್ಚು ಡಿ ಕೆ ಶಿವಕುಮಾರೇ ಅನ್ಸುತ್ತೆ.
ಹ್ಮ್
ನಂಗೆ ಅದು ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ ಎಷ್ಟು ಲಕ್ಷ ಮತಗಳ ಲೀಡ್ ಅಂತ ಹೇಳಿ. ಅಂತ ಒಂದು ಕ್ಷೇತ್ರಕ್ಕೆ ಹೋಗದೇನೆ ಗೆಲ್ಲುವಷ್ಟು ಸಾಮರ್ಥ್ಯ ಇರುವಂತ D K Shivakumar D C M ಬೇರೆ. ಇನ್ನ ಈ ಭಾಗದಲ್ಲಿ ಹಾ ಮಾಗಡಿ ಗೆದ್ದಿರೋದು ಬಾಲಕೃಷ್ಣ ಕಾಂಗ್ರೆಸ್, ರಾಮನಗರ ಇಕ್ಬಾಲ್ ಹುಸೇನ್ ಕಾಂಗ್ರೆಸ್, ಚನ್ನಪಟ್ಟಣ ಮಾತ್ರ ಎಚ್ ಡಿ ಕುಮಾರಸ್ವಾಮಿ ಆ ಭಾಗದಲ್ಲಿ.
ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ ಅಂತಾನು ಹೇಳ್ಬೋದು. ಹ್ಮ್ ಹ್ಮ್
ಈ ಕಡೆ ಬಂದ್ರೆ ಬೆಂಗಳೂರು ದಕ್ಷಿಣ ಬಿಜೆಪಿ ಇದೆ, ಆನೇಕಲ್ ಕಾಂಗ್ರೆಸ್ ಇದೆ, ಏನು ಶಿವಣ್ಣ ಇದ್ದಾರೆ. ಇನ್ನ ರಾಜರಾಜೇಶ್ವರಿ ನಗರ ಮುನಿರತ್ನ ಇದ್ದಾರೆ. ಮುನಿರತ್ನ ಸ್ಟ್ರಾಂಗ್ ಹೋಲ್ಡ್ ಬಿಜೆಪಿ ಪರವಾಗಿದೆ.
ಹೌದು.
ಇನ್ನ ಈ ಕಡೆ ಕುಣಿಗಲ್ ನೋಡಿದ್ರೆ ಡಿ ಕೆ ಶಿವಕುಮಾರ್ ಸಂಬಂಧಿಕರೇ ಡಾಕ್ಟರ್ ರಂಗನಾಥ್ ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಹೋಲ್ಡ್ ಇದೆ. ಅಂದ್ರೆ ಒಂಥರ ಇದು ಅರ್ಧ ಅರ್ಧ ಶೇರ್ ಆದಂಗಿದೆ ಈಕ್ವಲ್ ಆಗಿ.
ಹ್ಮ್ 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 ಕಂಪ್ಲೀಟ್ ಆಗಿ ಇವ್ ಇವರೇ ಗೆಲ್ತಾರೆ ಅನ್ನೋದ್ರ ಬಗ್ಗೆ ಯಾವ್ದು ಪರ್ಸೆಂಟೇಜ್ ಸಿಗ್ತಾ ಇಲ್ಲ.
ರಾಜರಾಜೇಶ್ವರಿ ಅನ್ನೋದಿಲ್ಲ. ಹಾ, ಈ ಕಡೆ ಕಾನ್ಸ್ಟಿಟ್ಯೂಯೆನ್ಸಿ ವೈಸು ಕೂಡ ಫಿಫ್ಟಿ ಫಿಫ್ಟಿ ಅನ್ನೋ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಕಡೆ ಅವರು ಒಳ್ಳೆ ವ್ಯಕ್ತಿತ್ವ, ಇವರು ಜನರ ಜೊತೆ ಸಂಪರ್ಕ, ಹಾರ್ಡ್ ಕೋರ್ ಗ್ರೌಂಡ್ ಅಲ್ಲಿ ಇರ್ತಾರೆ ಅಂತ ಡಿ ಕೆ ಶಿವಕುಮಾರ್ ಯಾವಾಗ್ಲೂ ಹೇಳ್ತಾರೆ.
ಹ್ಮ್
ಸುರೇಶ್ ನನ್ನ ತಮ್ಮ, ನೀವು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದ್ರು ಫೋನ್ ತೆಗಿತಾನೆ. ಅವ್ನು ಎಲ್ಲಿಗೆ ಹೋಗ್ಬೇಕು, ರಾಮನಗರಕ್ಕೆ ಬರ್ಬೇಕಾ, ಕುಣಿಗಲ್ಗೆ ಬರ್ಬೇಕಾ, ರಾಜರಾಜೇಶ್ವರ ಅಲ್ಲಿಗೆ ಹೋಗ್ತಾನೆ.
ಹೌದು,
ಆ ಎರಡು ಗಂಟೆ ರಾತ್ರಿ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಡ್ತಾನೆ. ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಜನರ ಜೊತೆಗೆ ಇರ್ತಾನೆ, ಜನರ ಮಧ್ಯದಲ್ಲೇ ಇರ್ತಾನೆ.
ನಿಜ.
ಅವ್ನು ಕೊನೆ ಕ್ಷಣದಲ್ಲಿ ಹೋಗಿ ಪ್ರಚಾರ ಮಾಡ್ಬೇಕು ಅಂತಿಲ್ಲ, ಅವ್ನು ಐದು ವರ್ಷನೂ ಪ್ರಚಾರ ಮಾಡ್ಕೊಂಡು ಕೆಲಸದಲ್ಲೇ ಇದ್ದಾನೆ. ಹಂಗಾಗಿ ಪ್ರಚಾರನೇ ಮಾಡ್ಬೇಕಾಗಿಲ್ಲ.
ಅದೇ ಮಾಡಿರೋ ಕೆಲ್ಸಕ್ಕೆ ಕೂಲಿ ಕೊಡಿ ಅಂತ ಸುರೇಶ್ ಅವರೇ ಕೇಳ್ತಿದ್ದಾರೆ ಜನಗಳ ಮುಂದೆ.
ಹಾ, ಕೇಳಿದ್ರೆ ನೀವು ಅವ್ರನ್ನ ಮಾತಾಡ್ಸಿದ್ರಿ.
ಆ ನಾನ್ ಮಾಡಿರೋ ಕೆಲಸಗಳೇ ನನ್ನನ್ನು ಗೆಲ್ಸುತ್ತೆ, ನಾನೇನ್ ಎಕ್ಸ್ಟ್ರಾ ಜನರಿಗೆ ವೋಟ್ ಕೇಳಬೇಕು ಅನ್ನೋ ನೆಸಿಟಿನೇ ಇಲ್ಲ, ಯಾಕಂದ್ರೆ ಅಷ್ಟು ಕೆಲಸ ಮಾಡಿದೀನಿ, ಅಭಿವೃದ್ಧಿ ಮಾಡಿದೀನಿ, ಸೊ ನಾನ್ ಮಾಡಿರೋ ಕೆಲಸ ಕೂಲಿ ಕೊಡಿ ಅಂತ ಕೇಳ್ತಿದೀನಿ ಅಂತ ಹೇಳಿದ್ರು.
ಹ್ಮ್
ಬಟ್ ಆ ಕೂಲಿ ಮತ ಮತವಾಗಿ ಕನ್ವರ್ಟ್ ಆಗತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಯಾಕೆಂದ್ರೆ ಕೆಲವೊಂದು ಹೇಳಿಕೆಗಳಿರುತ್ತಲ್ಲ ಒಮ್ಮೆ, ಇವಾಗ ಏನೇ ರಾಜಕೀಯ ಅಂತ ಅಂತ ಬಂದ್ರು ಕೂಡ ಕೊನೆ ಕ್ಷಣದಲ್ಲಿ ಮತದಾನಕ್ಕೂ ಮುಂಚಿತವಾಗಿ ಕೆಲವೊಬ್ರು ನಾಯಕರು ಕೊಡುವಂತ ಹೇಳಿಕೆಗಳು ಕೂಡ ಮತದಾರರ ಮೇಲೆ ಎಫೆಕ್ಟ್ ಮಾಡುತ್ತೆ.
ಹ್ಮ್
ಈಗ d k suresh ಅವರು ಡಾಕ್ಟರ್ ಮಂಜುನಾಥ್ ಅಂದ್ರೆ ಯಾರಿಗ್ ಗೊತ್ತಿಲ್ಲ, ಯಾರು ಅವರು ಗೊತ್ತೇ ಇಲ್ಲ ಅನ್ನೋ ತರದ್ ಮಾತಾಡಿದ್ರು. ಆಮೇಲೆ ಅವರು ದೇವೇಗೌಡರ ಅಳಿಯ ಆಗಿರ್ಬೋದು, ಆ ಕುಟುಂಬಕ್ಕೆ ಸೇರ್ಕೊಂಡ್ರು ಕೂಡ ರಾಜಕೀಯಕ್ಕೆ ಹೊಸಬ್ರೇ ಆಗಿದ್ರು ಕೂಡ ಅವ್ರ ಬಗ್ಗೆ ಕೆಲವೊಂದು ಹೇಳಿಕೆಗಳನ್ನ ಏನೇನ್ ಕೊಟ್ಟಿದ್ದಾರೆ ಅದು ಕೆಲವರಿಗೆ ಬೇಸರ ಉಂಟು ಮಾಡಿರೋದಂತೂ ಹೌದು.
ಹ್ಮ್
ಅದರ ಜೊತೆಗೆ d k suresh ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರ ಆದಿಯಾಗಿ ಮಂಜುನಾಥ್ ಅವರು ಕಣಕ್ಕಿಳಿದಿರೋದ್ರ ಬಗ್ಗೆ ತುಂಬಾ ಮಂದಿ ಬೇಡವಾದ ಮಾತುಗಳನ್ನು ಕೂಡ ಆಡಿದ್ದಾರೆ. ಸೊ ಅದು ಒಂದ್ ಕಡೆ ಅವ್ರಿಗೆ ಮೈನಸ್ ಆಗಿ ಇವ್ರಿಗೆ ಪ್ಲಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನೊಂದು ಮೈತ್ರಿ ಅಭ್ಯರ್ಥಿ ಕೂಡ ಆಗಿರೋದ್ರಿಂದ J D S B J P ಎರಡೂ ಕಡೆ ವೋಟರ್ಸ್ ಮಂಜುನಾಥ್ ಅವ್ರಿಗೆ ಸಪೋರ್ಟ್ಗೆ ನಿಲ್ತಾರೆ ಅನ್ನೋ ಮಾತು. ಇನ್ನು ರಾಮನಗರದಲ್ಲಿ ಕಳೆದ ಸಲ ನಿಖಿಲ್ ಸೋತಾಗ್ಲೂ ಕೂಡ ಒಂದು ಆರೋಪ ಕೇಳ್ಬಂತು, ಅಂದ್ರೆ ಕಾಂಗ್ರೆಸ್ನವರು ಕೂಪನ್ ಕೊಟ್ಬಿಟ್ಟು ಐದ್ ಸಾವಿರ ಹತ್ ಸಾವಿರ ಅಂತ ಎಲ್ಲ ಹೇಳಿ ಕೊಂಡ್ಕೊಂಡ್ಬಿಟ್ರು ಮತದಾರರನ್ನ ಅಂತ.
ಹೌದೌದು. ಮತ್ತೆ ಕೊನೆ ದಿನ ಕೂಡ ವೋಟಿಂಗ್ ದಿನ ಕೂಡ ಎಚ್ ಡಿ ಕೆ ಅವರು ಎಚ್ ಡಿ ಕುಮಾರಸ್ವಾಮಿ ತೋರಿಸಿದ್ರು, ನೋಡಿ ಈ ಸಾರಿನೂ ಕೊಟ್ಟಿದ್ದಾರೆ ಅಂತೇಳಿ.
ಹಾ ಅಲ್ವಾ? ಹ ಮೊನ್ನೆ. ಹಾ
ಅದು ಒಂದು ಬೆಳಿಗ್ಗೆ ತೋರಿಸಿದ್ರಿಂದ ಒಂದಷ್ಟು ಅದ್ರ ಎಫೆಕ್ಟ್ ಆಗಿರುತ್ತೆ ಅನ್ಸುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಬೆಂಗಳೂರು, ನಾನು ಇನ್ನೊಂದನ್ನು ಗಮನಿಸಿದ್ದೆ, ಬೆಂಗಳೂರಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಅದರಲ್ಲೂ bengaluru rural ಅಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಬಹುಶಃ ಆ votes C N Manjunath votes ಅಂತೇಳಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಜನ ಸ್ವಯಂ ಪ್ರೇರಿತರಾಗಿ ಬೆಂಗಳೂರಲ್ಲಿ ವೋಟ್ ಹಾಕಕ್ಕೆ ಬರಲ್ಲ. ಬೆಂಗಳೂರಲ್ಲಿ ವೋಟಿಂಗ್ ಇರೋದು ಫಿಫ್ಟಿ ಫೋರ್ ಪರ್ಸೆಂಟ್ ಏನೋ.
ಹ್ಮ್
ನಾನು ಅನ್ಕೊಂಡಿದ್ದೆ bengaluru rural ಅಲ್ಲಿ ಒಂದು ಜಾಸ್ತಿ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಕ್ರಾಸ್ ಆಗಿ ಬಂದ್ಬಿಡುತ್ತೆ, ತುಂಬಾ ಜಾಸ್ತಿ ಬರುತ್ತೆ ಅದು ಈ ಭಾಗಗಳಲ್ಲಿ.
ಹ್ಮ್ ಹ್ಮ್
ಅದು ಕುಣಿಗಲ್ ಆಗ್ಬೋದು, ಅಂದ್ರೆ ರಾಜರಾಜೇಶ್ವರಿ ನಗರ, ಬೆಂಗಳೂರು ಸೌತ್, ಆನೆಕಲ್ಲು ಈ ಭಾಗದಲ್ಲಿ ಒಂಥರ ಏನು ಸೆನ್ಸಿಬಲ್ ಸಿಟಿ ಭಾಗದ ವೋಟರ್ಸ್ ಇರ್ತಾರೆ.
ಹ್ಮ್
ಡಾಕ್ಟರ್ ಸಿ ಎಂ ಮಂಜುನಾಥ್ ಗೆಲ್ಬೇಕು ಅನ್ನೋ ಕಾರಣದಿಂದ ಅವರು ಸ್ವಯಂ ಪ್ರೇರಿತರಾಗಿ ಬಂದು ಸಿಟಿ ಜನನೇ ವೋಟ್ ಹಾಕಕ್ ಇಷ್ಟ ಪಡಲ್ಲ, ಅವ್ರಿಗೆ ಬೇಕಾಗಿಲ್ಲ.
ಹೌದು ಹೌದು
ಇಲ್ಲ ಅವ್ರದ್ದು ವೋಟ್ ಎಲ್ಲ ಊರ್ ಕಡೆ ಇರುತ್ತೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ, ಬಿಡು ಅಲ್ಲೋಗಿ ಹಾಕೋಣ ಅನ್ಕೋತಾರೆ, ಇಲ್ಲಿ ಯಾಕೆ ಹಾಕೋದು ಅಂತೇಳಿ.
ಹೌದು
ಸೊ ಅವ್ರು ಬಂದು ವೋಟ್ ಹಾಕಿದ್ದೆ ಆದ್ರೆ ಅದು ಸಿ ಎನ್ ಮಂಜುನಾಥ್ ವೋಟ್ಸ್. ಯಾಕೆಂದ್ರೆ ಮಂಜುನಾಥ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ಅವರು ಬಂದು ವೋಟಿಂಗ್ ವೋಟ್ ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಅದು ಸಿ ಎನ್ ಮಂಜುನಾಥ್ ವೋಟ್ಸ್ ಅನ್ಕೊಂಡಿದ್ದೆ, ವೋಟಿಂಗ್ ಪರ್ಸೆಂಟೇಜ್ ಏನೋ ಜಾಸ್ತಿ ಆದಂಗೆ ಇಲ್ಲ.
ಆಗಿಲ್ಲ.
ಹಾಗಾಗಿ ಮತ್ತೊಮ್ಮೆ ಅಲ್ಲೂ ಕೂಡ ಟೈ ಅನಿಸ್ತಾ ಇದೆ, ಇಲ್ಲ ಇಬ್ರಿಗೂ ಮತ್ತೆ ಫೈಟ್ ಇದೆ.
ಹ್ಮ್ ಆಮೇಲೆ ನಾನು ವೋಟ್ ಮಾಡೋದಕ್ಕೆ ಹೋದಾಗ, ನಂದು ಆಕ್ಚುಲಿ Bangalore rural ಕಾನ್ಸ್ಟಿಟ್ಯೂನ್ಸಿ ಬರೋದು, ವೋಟ್ ಹಾಕೋದಕ್ಕೆ ಹೋದಾಗ ಅಲ್ಲೊಂದಾದ ಎಕ್ಸ್ಪೀರಿಯನ್ಸ್, ಕ್ಯೂ ವೆಯ್ಟ್ ಮಾಡ್ತಾ ನಿಂತಿದ್ವಿ, ಇನ್ನ ಒನ್ ಅವರ್ ವೆಯ್ಟ್ ಮಾಡಬೇಕಾಗಿತ್ತು.
ಓ
ಹಿಂಗೆ ನನ್ನ ಜೊತೆ ಇಬ್ರು ಗಂಡ ಹೆಂಡತಿ ನಿಂತಿದ್ರು. ಹಿಂಗೆ ಏನೋ ಮಾತುಕತೆ ಶುರುವಾಯಿತು, ಕಾಯ್ತಾ ಇದ್ವಲ್ಲ ಅಂತ ಹೇಳಿ. ಅಂದ್ರೆ ಜನರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಅವ್ರಿಗೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ನಿಂತಿದ್ದಾರೆ, ಕಾಂಗ್ರೆಸ್ಸೋ ಬಿಜೆಪಿನೋ ಜೆ ಡಿ ಎಸ್ಸೋ ಅದು ಲೆಕ್ಕಕ್ಕಿಲ್ಲ, ಮೋದಿ ಗೆಲ್ಬೇಕು, ಮೋದಿ ಗೆಲ್ಬೇಕು ಅಂದ್ರೆ ಯಾರಿಗೆ ವೋಟ್ ಹಾಕ್ಬೇಕು, ಅವ್ರಿಗೆ ವೋಟ್ ಹಾಕ್ತೀವಿ ಅನ್ನೋ ತರ. ಅವ್ರಿಗೆ ಗೊತ್ತೇ ಇಲ್ಲ doctor Manjunath B J P J D S ಅಭ್ಯರ್ಥಿ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಏನೋ ನಮ್ ನಮಗೆ ಮೋದಿ ಗೆಲ್ಬೇಕು, ಮೋದಿ ಫೇವರ್ ಆಗಿ ನಾವ್ ಏನಾದ್ರೂ ಮಾಡ್ತೀವಿ ಅನ್ನೋ ತರ. ಆ ಥರದ್ದು ವೋಟ್ ಕೂಡ ಇವರಿಗೆ ಪ್ಲಸ್ ಆಗ್ಬಿಡತ್ತೆ.
ಹ್ಮ್ ತುಂಬಾ ಪ್ಲಸ್ ಆಗುತ್ತೆ. ಇದು ಬೆಂಗಳೂರು ಗ್ರಾಮಾಂತರ ಅಂದ್ರಲ್ಲ, ಇದು ಇಲ್ಲೇ ಇಷ್ಟಿದೆ ಅಂದ್ರೆ Karnataka ದಾದ್ಯಂತ ಓಡಾಡಿದ್ರ ನೀವು, ನಾನು ಓಡಾಡ್ದೆ, ಫಿಫ್ಟಿ ಪರ್ಸೆಂಟ್ ಅಂತ ಹೇಳಕ್ಕಾಗಲ್ಲ, more than twenty five percent ಜನ ಎಲೆಕ್ಷನ್ ಇದೆ ಅಂತ ಗೊತ್ತಿರೋರು ಕಡಿಮೆ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಷನ್ ಕ್ಯಾಂಡಿಡೇಟ್ ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಎರಡು ಪಕ್ಷಗಳು ಗೊತ್ತು, ಕಾಂಗ್ರೆಸ್ ಬಿಜೆಪಿ ಗೊತ್ತು, ಕಾಂಗ್ರೆಸ್ ಇಂದ ಯಾರು ಬಿಜೆಪಿಯಿಂದ ಯಾರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಹುತೇಕರಿಗೆ ಗೊತ್ತಿರೋದು ಮೋದಿ ಪ್ರಧಾನಿ ಆಗ್ಬೇಕು, ಮೋದಿಗೆ ಓಟ್ ಹಾಕ್ಬೇಕು ಅಂತ.
ಹ್ಮ್ ಹ್ಮ್
ಮೋದಿಗೆ ಓಟ್ ಹಾಕ್ಬೇಕು ಅಂದ್ರೆ ಬಿಜೆಪಿ ಓಟ್ ಹಾಕ್ಬೇಕು ಅನ್ನೋದು ಗೊತ್ತು. ಇದು ದೊಡ್ಡ ಫ್ಯಾಕ್ಟರ್ ಆಗುತ್ತೆ ನೋಡಿ ಬೆಂಗಳೂರು ಗ್ರಾಮಾಂತರದಲ್ಲೂ ಇದು ಫ್ಯಾಕ್ಟರ್ ಆಗುತ್ತೆ. ಯಾಕಂದ್ರೆ ತೀರಾ ಲೋಕಲ್ಲು, ತುಂಬಾ ಜನ ಈ ಮೊಬೈಲ್ ನೋಡದೆ ಇರೋರು.
ಇಲ್ಲ, I T ಕಂಪ್ನಿಲಿ ಕೆಲಸ ಮಾಡುವಂತವ್ರೇ ಅವರು, ತುಂಬಾ ಏನ್ ಏನು ಗೊತ್ತಿಲ್ಲ ಅನ್ನೋ ಥರದ್ದಲ್ಲ, ಬಟ್ ರಾಜಕೀಯ ಗೊತ್ತಿಲ್ಲ.
ಹಾ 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 ಬಟ್ ರಾಜಕೀಯ ಗೊತ್ತಿಲ್ಲ ಅವ್ರಿಗೆ, ರಾಜಕೀಯದ ಬಗ್ಗೆ ಅವರಿಗೆ ತಲೆ ಕೆಡಿಸ್ಕೊಳ್ಳೋ ವ್ಯಕ್ತಿಗಳಿಲ್ಲ.
ಹಾ, ಜಸ್ಟ್ ರಾಜಕೀಯ ಒಂದೇನೋ ನಮ್ಮ P M Modi, so Modi B J P ಅನ್ನೋ ಥರದ್ದು ಒಂದು ಫೇವರಿಸಮ್ ಇರುತ್ತಲ್ಲ, ಏನೇ ಆಗ್ಲಿ ಏನ್ ಬಿಡ್ಲಿ ಮೈನಸ್ ಪ್ಲಸ್ ಅದ್ ಯಾವ್ದು ಬರಲ್ಲ ಅವರಿಗೆ, ಮೋದಿ ಗೆಲ್ಬೇಕು ಅನ್ನೋದಷ್ಟೇ ಅದು.
ಹಾ ಹಾ ಹಾ
ಯಾಕೆಂದ್ರೆ ಇದು ಬರೀ ಈ ಕ್ಷೇತ್ರದ ಕಥೆ ಮಾತ್ರ ಅಲ್ಲ, ತುಂಬಾ ಕ್ಷೇತ್ರಗಳಲ್ಲಿ ನಾವು ಹೋಗಿ ನೋಡ್ಕೊಂಡ್ ಬಂದ್ವಲ್ವಾ, ಮೋದಿ ಗೆಲ್ಬೇಕು, ದೇಶ ಉಳಿಬೇಕು ಅಂದ್ರೆ ಮೋದಿ ಗೆಲ್ಬೇಕು ಅನ್ನೋ ಮಾತು ಹೇಳ್ತಾರೆ.
ಮೋದಿ ಗೆಲ್ಬೇಕು,
ಸೊ ಮೋದಿ ಪರವಾಗಿ ಯಾರ್ ಗೆಲ್ಬೇಕು ಅಂದ್ರೆ ಏನೇನ್ ಹಾಕ್ಬೇಕು ಅದನ್ನ ಮಾಡ್ತಾರೆ.
ಯಾರಿಗ್ ಓಟ್ ಹಾಕ್ಬೇಕು? ಹಾ ಸದ್ಯಕ್ಕೆ ಇದೇ ಅನ್ಸುತ್ತೆ ಆಕ್ಚುಯಲ್ ಮತದಾರನ ಮನದಾಳ ಅಂದ್ರೆ.
ಹಾ ಹೌದು
ತುಂಬಾ ಜನರ ಮನ್ಸಲ್ಲಿರೋದು ಮೋದಿಗೋಸ್ಕರ ಓಟ್ ಹಾಕ್ಬೇಕು ಅನ್ನೋದು. ನೋಡಿ, ಸಿಟಿ ಅಂತ ಹೈಲಿ ಎಜುಕೇಟೆಡ್, ಯಾವ್ದೋ ಒಂದು ಜಾಬ್ ಅಲ್ಲಿರೋರು ಕೂಡ ಅವ್ರಿಗೆ ರಾಜಕೀಯದ ಬಗ್ಗೆ ಯೋಚನೆ ಇಲ್ಲ, ಗೊತ್ತಿಲ್ಲ, ಬೇಕಾಗಿನೂ ಇಲ್ಲ. ಇವತ್ತಿನ ರಾಜಕೀಯ ಹೊಲಸು ಸರಿ ಇಲ್ಲ ಅಂತ ಹೇಳ್ಕೊಂಡೇನೆ ಯಾರಪ್ಪ ದೇಶ ಒಳ್ಳೆ ನಡ್ಸುವಂತ ವ್ಯಕ್ತಿ ಮೋದಿ, ಮೋದಿಗೊಂದು ಓಟ್ ಹಾಕ್ಬೇಕು, ಮೋದಿ ಯಾವ್ದು ಬಿಜೆಪಿ, ಆ ಅಭ್ಯರ್ಥಿ ಯಾರಿದಾರೋ ಸೆಕೆಂಡ್ರಿ.
ಹೌದು ಹೌದು
ಇದನ್ನೇ ಮೋದಿ ಚುನಾವಣೆ ಘೋಷಣೆ ಆದಾಗ ಕೂಡ ಹೇಳಿದ್ದು, ರಾ ದೇಶದ ಅಷ್ಟು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಕ್ಷೇತ್ರಗಳು ಎಲ್ಲೆಲ್ಲಿ ಎನ್ ಡಿ ಎ ಸ್ಪರ್ಧೆ ಮಾಡ್ತಾ ಇದೆಯೋ ಆ ಐನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಕೂಡ ಅಭ್ಯರ್ಥಿ ಕಮಲಾನೇ, ನಮ್ಮ ಚಿಹ್ನೆನೆ.
ಅದಕ್ಕೆ ಮತ ಹಾಕಿ ಅಂತ. ಬಹುಶಃ ಇಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲೂ ಅದಾಗಿದೆ ಅಂದ್ರೆ ಮತ್ತೊಮ್ಮೆ ಬಿಜೆಪಿ ನೀವ್ ಅಂದ್ರೆ ಬಿಜೆಪಿ ಪರವಾದ ಅಲೆ ಅಂತ ಹೇಳ್ತಿದ್ರಿ ಎಲ್ಲೊಂದ್ ಕಡೆ, ನಂಗೆ ಆ ರಿಪೋರ್ಟ್ ಬಂತು ಅಂತ.
ಹೌದು. ಹ್ಮ್
ಬಟ್ ಅಂಡರ್ ಕರೆಂಟ್ ಅಲ್ಲಿ ಹಾರ್ಡ್ ಕೋರ್ ಏನು ಅಂದ್ರೆ ಈ d k suresh ಗೆಲ್ಲೋದಕ್ಕೆ ನಾನು ಇದನ್ನ ಬೆಂಗಳೂರು ಗ್ರಾಮಾಂತರದ ಹಿಂದೆ ಎಲ್ಲ ಹೇಳಿದಾಗ ನೋಡಿ, ಇನ್ನೊಂದು ಇಲ್ಲಿ ಹೇಳ್ಬೇಕು, ಚಿಕ್ಕದಾಗಿ ಮುಗಿಸ್ಬಿಡ್ತೀನಿ.
ಹ್ಮ್ ಹ್ಮ್
ಕಳೆದ ಬಾರಿ ಅಶ್ವಥ್ ನಾರಾಯಣ್ ಬಿಜೆಪಿಯಿಂದ ಅಶ್ವಥ್ ನಾರಾಯಣ್ ಗೌಡ ಇದ್ರು. ಅವ್ರ ಅಭ್ಯರ್ಥಿ ಘೋಷಣೆ ಆಗಿದ್ದು ಐದ್ ದಿನದ ಹಿಂದೆ. ಬೆಂಗಳೂರು ಗ್ರಾಮಾಂತರಕ್ಕೆ ಯಾರನ್ನ ಅಭ್ಯರ್ಥಿ ಮಾಡ್ಬೇಕು ಅನ್ನೋದೇ ಚರ್ಚೆ ಇತ್ತು.
ಹ್ಮ್ ಹ್ಮ್
ಒಂದ್ ಕಡೆ ಈ ಬಿಜೆಪಿಯಲ್ಲಿ ಈಗ ವಿಧಾನ ಪರಿಷತ್ ಸದಸ್ಯ ಆಗಿರುವಂತವ್ರು, ಅವ್ರನ್ನ ಅವ್ರ ಹೆಸರು ನೆನಪಾಗ್ತಿಲ್ಲ ಸದ್ಯಕ್ಕೆ, ಮುನಿರಾಜು ಗೌಡ, ಅವ್ರನ್ನ ಹಾಕ್ಬೇಕಾ, ಈ ಚರ್ಚೆಗಳಿತ್ತು.
ಹ್ಮ್
ಅದ್ರ ನಡುವೆ ಕೊನೆಯಲ್ಲಿ ಅಶ್ವಥ್ ನಾರಾಯಣ್ ಗೌಡ ಬಿಜೆಪಿ ಮಾಧ್ಯಮ ವಕ್ತಾರ, ಪ್ರಮುಖ ವಕ್ತಾರರು, ಅವ್ರನ್ನ ಆಯ್ಕೆ ಮಾಡಿದ್ರು. ಐದು ದಿನದ ಹಿಂದೆ ಬಿಜೆಪಿ, ಅದು ಕೂಡ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿದ್ರು ಯಾರು, ಸುರೇಶ್.
ಹ್ಮ್ ಸುರೇಶ್ ಅವರು
ಆ ಟೈಮ್ ಮೈತ್ರಿ ಇತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅವ್ರ ವಿರುದ್ಧ ಐದು ಲಕ್ಷ ಮತ ತಗೊಂಡಿದ್ರು, ಅವ್ರು ಏಳು ಲಕ್ಷ ಮತ, ಎರಡು ಲಕ್ಷ ಅಂತರ ಇತ್ತು. ಅಷ್ಟು ಐದು ಲಕ್ಷ ಮತ ಬಿಜೆಪಿಯದ್ದೇ ಇದೆ ಅಂತಂದ್ಮೇಲೆ ಬಹುಶಃ ಈ ಬಾರಿ ಸಿ ಎನ್ ಸೇರ್ಕೊಂಡಿದೆ, ಸಿ ಎನ್ ಮಂಜುನಾಥ್ ಇವೆಲ್ಲ ಸೇರ್ಕೊಂಡ್ರೆ ಎಲ್ಲ ಒಂದ್ ಕಡೆ ಸುರೇಶ್ಗೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕಷ್ಟ ಇದೆಯೇನೋ ಅಂತ ಅನ್ನಿಸ್ತಾ ಇದೆ.
ಜೆ ಡಿ ಎಸ್ದು ಸೇರ್ ಸೇರ್ಕೊಳ್ಳುತ್ತೆ, ಗೆಲುವು ಕಷ್ಟ ಇದೆ ಅನ್ನೋ ತರ ಅದು ಒಂಥರದ ಲೆಕ್ಕಾಚಾರ. ಹಾಗೆ ಓಮಿ ಇವಾಗ ಸಂಸತ್ನಲ್ಲಿ ಮಾತಾಡುವಂತ ಸಂಸದರು ಬೇಕು ಅಂತ ಹೇಳ್ತಾರೆ. ಎಷ್ಟೋ ನಮ್ಮ ಆ ರಾಜ್ಯದ ಸಂಸದರ ಬಗ್ಗೆ ಒಂದಷ್ಟು ಅಪಸ್ವರ ಕೇಳಿ ಬರ್ತಾ ಇದೆ, ಅಸಮಾಧಾನ ಇದೆ.
ಹೌದು,
ಅಂದ್ರೆ ಮೋದಿ ಮುಂದೆ ಕೈ ಕಟ್ ನಿಲ್ತಾರೆ, ಕಾವೇರಿ ಸಮಸ್ಯೆ ಬಂತು, ಅನುದಾನ ಬಿಡುಗಡೆ ಆಗಿಲ್ಲ, ರಾಜ್ಯಕ್ಕೆ ಅಭಿವೃದ್ಧಿಗೆ ಆಗ್ಬೇಕಾಗಿರೋ ವಿಚಾರ, ತೆರಿಗೆ ವಿಚಾರದಲ್ಲಿ ಅನ್ಯಾಯ ಆಗಿದೆ, ಯಾರು ಕೂಡ ಮಾತಾಡಲ್ಲ ಅಂತ ಹೇಳ್ತಾರೆ.
ಒಂದ್ ನಾಲ್ಕು ಜನ ಒಂದು ಮಾತೇ ಆಡಿಲ್ಲ. ಹ್ಮ್ ಹಾ
ಬಟ್ d k suresh ಈ ವಿಚಾರದಲ್ಲಿ ವಿಭಿನ್ನವಾಗಿ ನಿಲ್ತಾರೆ. ಅಂದ್ರೆ ಮಾತನಾಡಿದ್ರು ಅಂದ್ರೆ ಯಾವ ತರದ ಹೋರಾಟ ಅಂದ್ರೆ ದಕ್ಷಿಣ karnataka ಸಾರಿ ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಹಾ ದೇಶ ವಿಭಜನೆಯ ಮಾತನ್ನೇ ಆಡ್ಬಿಟ್ರು.
ಭಾರತ ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಅನ್ನೋ ತರದಲ್ಲೇ
ಅಂದ್ರೆ ತಮ್ಮ ಕ್ಷೇತ್ರಕ್ಕೆ ಬೇಕಾದಂತ ಫಂಡ್ ರಿಲೀಸ್ ಮಾಡಿಸೋ ವಿಚಾರದಲ್ಲಿ, ನನ್ನ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅನ್ನೋ ವಿಚಾರದಲ್ಲಿ ಹೋರಾಟ ಮಾಡ್ತಾರೆ. ಅವ್ರ ವಿರುದ್ಧ ಜಗಳನಾದ್ರೂ ಮಾಡಿ ಫಂಡ್ ರಿಲೀಸ್ ಮಾಡ್ಕೊಂಡು ತಂದು ಕ್ಷೇತ್ರ ಅಭಿವೃದ್ಧಿ ಮಾಡ್ತಾರೆ ಅನ್ನುವಂತ ವಿಚಾರ ಇದೆ. ಅಂದ್ರೆ ಜನ ಇಲ್ಲಿ ಒಳ್ಳೆತನ ನೋಡ್ತಾರಾ, ಅಭಿವೃದ್ಧಿ ನೋಡ್ತಾರಾ, ಮೋದಿ ಅನ್ನುವಂತ ಇದನ್ನ ನೋಡ್ತಾರಾ? ಇದೊಂದು ರೀತಿ ಕನ್ಫ್ಯೂಷನ್ಸ್ ಇದೆ.
ಇಲ್ಲ, ಅದೇನೆ.
ಜೊತೆಗೆ ಕಾಂಗ್ರೆಸ್ ಗ್ಯಾರಂಟಿ ಬೇರೆ ಸೇರ್ಕೊಂಡಿದ್ಯಲ್ಲ, ಆಮೇಲೆ ಅದು ಬೇರೆ ಒಂದು ಆರೋಪ. d k suresh ಅವರು ಒಂದು ಹೇಳ್ತಾ ಇದ್ರು, ಅಂದ್ರೆ ನಿಮ್ಗೀಗ ಏನ್ ಗ್ಯಾರಂಟಿಯಿಂದ ಹಣ ಸಿಗ್ತಾ ಇದೆಯೋ, ನೀವು ನಮ್ಮನ್ ಗೆಲ್ಲಿಸ್ಲಿಲ್ಲ ಅಂದ್ರೆ ನಾವ್ ಅದನ್ನ ಕೊಡಲ್ಲ, ನಿಲ್ಲಿಸ್ತೀವಿ ಅನ್ನೋ ಥರದ್ದು ಕೆಲವೊಂದು ಮಾತುಕತೆ ಬಂತು. ಕಾಂಗ್ರೆಸ್ನ ಕೆಲವು ನಾಯಕರು ಕೂಡ ಅದನ್ನ ಹೇಳ್ಕೊಂಡಿದ್ದಾರೆ. ಸೊ ಇದನ್ನ ಕೇಳಿದ ಮೇಲೂ ಜನ ಓ ಗ್ಯಾರಂಟಿಗೋಸ್ಕರಿಗೋ ಗ್ಯಾರಂಟಿಗೋಸ್ಕರ ಇವ್ರಿಗೆ ಓಟ್ ಹಾಕ್ಬೇಕು ಅಂದ್ಕೊಳ್ತಾರಾ, ಅಥವಾ ಆಗ್ಲೇ ಹೇಳ್ದ ಹಾಗೆ ಮಂಜುನಾಥ್ ಒಳ್ಳೆತನ, ಡಾಕ್ಟರ್, ಈ ತರದ್ದು ದೂರದೃಷ್ಟಿ ಕೆಲವೊಂದು ಏನಿದೆಯಲ್ಲ.
ಹ್ಮ್ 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 ಹಾ ಹ್ಮ್ ಎಷ್ಟೆಲ್ಲ ಫ್ಯಾಕ್ಟರ್ಗಳು ಸೇರ್ಕೊಂಡು ಫೈನಲ್ ಮಾಡೋದಾದ್ರೆ, ಈ ಗ್ಯಾರಂಟಿಗಳು ನೀವು ಹೇಳಿದ್ರಲ್ಲ, ಹಳ್ಳಿಗೆ ಹೋದ್ರೆ ಹೆಣ್ಮಕ್ಳಲ್ಲಿ ಒಂದು ನಿಮ್ಗೆ ಅರ್ಧಕ್ಕರ್ಧ ಹೆಣ್ಮಕ್ಳಂತೂ ಪಕ್ಕ ಗ್ಯಾರಂಟಿಗೆ ಅಂಟ್ಕೊಬಿಟ್ಟಿದ್ದಾರೆ.
ಹ್ಮ್
ಉಳಿದವ್ರೇನೋ ಒಂದಷ್ಟು ತಿಳಿದವರು ಮೋದಿಗೆ ಹಾಕ್ತೀವಿ ಅಂತ ಇದ್ದಾರೆ, ಬಟ್ ಅರ್ಧಕ್ಕರ್ಧ ಹೆಣ್ಮಕ್ಳನ್ನ ಇವರು ಗ್ಯಾರಂಟಿಗಳಿಂದ ಗೆದ್ಕೊಂಡಿದ್ದಾರೆ ಅಂದ್ರೆ ದೊಡ್ಡ ವೋಟಿಂಗ್ ಏನ ತಗೊಂಡಿದ್ದಾರೆ.
ನಿಜ,
ಇವೆಲ್ಲ ಕನ್ಸಿಡರ್ ಮಾಡಿದ್ರೆ ಗೆಲುವು ಯಾರಿಗೋ ಗೊತ್ತಿಲ್ಲ. ಇದು ಬೆಂಗಳೂರು ಗ್ರಾಮಾಂತರದ ಲೆಕ್ಕಾಚಾರ.
ಹೌದು.
ನಮಗನ್ಸಿದ್ದು ಗೆಲುವು ಆ ಎರಡೂ ಕಡೆಗಿದೆ. ಆ ಜೂನ್ ನಾಲ್ಕಕ್ಕೆ ಕಾಯ್ಬೇಕಷ್ಟೇ.
ನಿಜ.
ನಿಮ್ಗೇನ್ ಅನ್ಸುತ್ತೋ ನೀವು ಕಮೆಂಟ್ ಮಾಡಿ. ನಾವ್ ಯಾರ ಪರಾನೂ ಇಲ್ಲ, ಯಾರ ವಿರೋಧನೂ ಇಲ್ಲ. ನಮಗನ್ಸಿದ್ದನ್ನ ನಾವು ಜನರಿಂದ ತಿಳ್ಕೊಂಡಿದ್ದನ್ನ ಕೇಳ್ಕೊಂಡಿದ್ದನ್ನ ನಿಮ್ ಮುಂದೆ ಇಟ್ಟಿದೀವಿ. ಮತ್ತಷ್ಟು ಒನ್ ಇಂಡಿಯಾ ಕನ್ನಡದಲ್ಲಿ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ನಾವು ವಿಚಾರಗಳನ್ನ ಇಡ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.